ಕುಮಾರಸ್ವಾಮಿಯ ಗಣಪತಿಯ ನೆರೆ ಹಿನ್ನೆಲೆಗಳ ಬಗ್ಗೆನೂ ಒಂದೆರಡು ಮಾತು ಹೇಳಬೇಕು. ಇವೆಲ್ಲ ತುಂಬಾ ವ್ಯಾಪಕವಾಗಿ ಭಾರತೀಯ ಜೀವನ ಪದ್ಧತಿಯನ್ನು ಸಂಕೇತ ಮಾಡುವ ದೇವತೆಗಳೇ ಹೌದು ಅಂತ ಗೊತ್ತಾಗುತ್ತೆ. ಗಣಪತಿ ಭಾದ್ರಪದದಲ್ಲಿ ಆತನ ಆರಾಧನೆ. ಈತನದು ಆ ರೀತಿಯಾಗಲ್ಲ. ಸ್ಕಂದ ಷಷ್ಠಿ ಬರುವಂತಹದ್ದು ಶರತ್ಕಾಲದ ಕೊನೆಯಲ್ಲಿ ಬರುತ್ತೆ. ಏನದನ್ನು ತೋರಿಸುತ್ತೆ? ಇದು ಗಣಪತಿ ಕೃಷಿ ದೇವತೆ, ಈತ ಯುದ್ಧ ದೇವತೆ ಅಂತ. ತುಂಬಾ ಅದ್ಭುತವಾದ ಸಂಕೇತ ಪ್ರಪಂಚ ಇದೆ. ಹಿಂದೊಮ್ಮೆ ನಾನು ಅದನ್ನು ವಿವರಿಸಿದ್ದೆ ಇಲ್ಲಿ ಅಂತ ಅನ್ಸುತ್ತೆ. ಎಷ್ಟೋ ಕಡೆಗಳಲ್ಲಿ ಭಾಷಣ ಮಾಡೋ ಕಾರಣ ಅದೇ ಹಳೆ ಟೇಪು ಹಳೆ ಪ್ಲೇಟು ಮತ್ತೆ ಹಾಡಿದ್ದೇ ಆಡೋ ಕಿಸುಬಾಯಿ ದಾಸ ಅಂತ ರಿಪೀಟ್ ಆಗ್ತಾ ಇರ್ಬೋದು. ಆದರೆ ಇವತ್ತು ಹೇಳುವಂತ ಇನ್ನೊಂದು ಸ್ಕಂದನ ಮುಖ ಹೊಸದಿರಬೇಕು, ಇಲ್ಲಿ ಹೇಳಿದ್ದಾಗಿ ನನಗೆ ನೆನಪಿಲ್ಲ. ಈ ಗಣಪತಿ ವಸ್ತುತಃ ಭೂಮಿಯ ಮಗ. ಶಿವ ಆತನನ್ನ ತಲೆ ಕತ್ತರಿಸಿ ಕೊಂದ ಅಂತ ಅನ್ನುವುದನ್ನು ನಾವು ಪುರಾಣಗಳಲ್ಲಿ ಕೇಳ್ತೀವಿ. ಏನಿದು? ಆಕಾಶವೇ ಶಿವ, ಸೂರ್ಯನೇ ಮೂರನೇ ಕಣ್ಣು, ಶಿವನ ಮೂರನೇ ಕಣ್ಣು, ಭೂಮಿಯೇ ಪಾರ್ವತಿ, ಪರ್ವತವನ್ನು ಹೊಂದಿದಂಥವಳು, ಪರ್ವತಕ್ಕೆ ಸಂಬಂಧಿಯಾದವಳು, ಭೂಧರವನ್ನು ಹೊಂದಿದಂಥವಳು ಪಾರ್ವತಿ ಅಂತ. ಅವಳಿಗೆ ಶಿವ ಮರೆಯಾಗಿದ್ದಾಗ, ದೂರ ಹೋಗಿದ್ದಾಗ, ಅವಳು ಅಂತಃಪುರದಲ್ಲಿದ್ದು ಸ್ನಾನ ಮಾಡುವಾಗ, ಅಂದ್ರೆ ಮೋಡ ಆವರಿಸಿ ಆಕಾಶ ಕಾಣದೆ ಹೋದಾಗ ಪಾರ್ವತಿಗೆ ಸ್ನಾನ, ಮಳೆಗಾಲ ಭೂಮಿಗೆ ಸ್ನಾನ. ಹಾಗೆ ಮಳೆಗಾಲದಲ್ಲಿ ಭೂಮಿಗೆ ಸ್ನಾನ ಆದಾಗ ಭೂಮಿಯಲ್ಲಿ ಬೆಳೆ ಬೆಳೆಯುತ್ತೆ. ಅದು ಭೂಮಿಯ ಸಂತಾನ, ಪಾರ್ವತಿಗೆ ಸಂತಾನ, ಅದು ಗಣಪತಿ. ಮತ್ತೆ ಮೋಡ ಎಲ್ಲ ಹೋದಾಗ ಶರತ್ಕಾಲ, ಆಗ ಸೂರ್ಯ ಕಾಣಿಸ್ತಾನೆ, ಆಕಾಶ ತೆರ್ಕೊಳ್ಳುತ್ತೆ, ಶಿವ ಬರ್ತಾನೆ. ಬಂದಾಗ ನೋಡಿದ್ರೆ ಪಾರ್ವತಿಗೆ ಅಡ್ಡ, ತನಗೂ ಪಾರ್ವತಿಗೂ ಅಡ್ಡವಾಗಿ ಈ ಮಗ ಇದ್ದಾನೆ ಗಣಪತಿ, ಬಾಗಿಲಲ್ಲೇ ಬೆಳೆ ಬೆಳೆದು ಇರುವಂಥದ್ದು. ಆಗ ಬೆಳೆ ಕುಯಿಲಾಗಲೇಬೇಕು. ಹಾಗೆ ಕುಯಿಲಾದ ಬೆಳೆನೇ ಗಣಪತಿಯ ಶಿರಶ್ಛೇದ. ಅದು ಸೂರ್ಯನ ಮೂರನೇ ಕಣ್ಣು ಪ್ರಖರವಾಗಿ ಬಂದು ಬೆಳೆ ಮಾಗಿದಂಥದ್ದು. ಇದು ಪ್ರಕೃತಿಯಲ್ಲಿ ಕಾಣುವಂತಹ ವ್ಯಾಪಾರ. ಹೀಗೆ ಗಣಪತಿಯನ್ನ ಶಿವ ಕತ್ತರಿಸಿದ್ದು, ತಲೆ ಕತ್ತರಿಸಿದ್ದು ಅಂದ್ರೆ ಅದು. ಹೀಗೆ ಗಣಪತಿ ಕೃಷಿ ದೇವತೆ. ಅದರಿಂದಲೇ ಈ ಬೆಳೆಯನ್ನೆಲ್ಲ ಸೇರಿಸಿ ಕಣಜ ಮಾಡ್ತೀವಿ. ಆ ಕಣಜವೇ ರಾಶಿಯಾದ ಕಣಜವೇ ಗಣಪತಿಯ ಆಕಾರ. ಆ ಒಟ್ಟೋಣ ಹೀಗೆ ಗೋಪುರಾಕಾರವಾಗಿ ಮಾಡ್ತೀವಿ. ಮತ್ತೆ ಆ ಕಣಜಕ್ಕೆ ನಮ್ಮ ಕಡೆಯಲ್ಲೆಲ್ಲ ಮೆದೆ ಹಾಕಿಬಿಟ್ಟಿದ್ರು ಆ ಒಂದು ಹುಲ್ಲಿನ ಹಗ್ಗವನ್ನೇ ಹಾಕಿ ಕಟ್ಟಿರ್ತೀವಿ, ಆ ಒಂದು ಕುಯಿಲಾದದ್ದು ಆ ಕಡೆ ಈ ಕಡೆ ಹೋಗದೆ ಇರಲಿ ಅಂತ. ಅದನ್ನ ಸ್ತಂಭ ಅಂತ ಕರೀತಾರೆ. ಸ್ತಂಭ ಅಲ್ಲ, ಸ್ತಂಭ ಅಂತ ಸಂಸ್ಕೃತದಲ್ಲಿ ಕರೀತಾರೆ. ಹಾಗೆ ಸ್ತಂಭ ರಾಶಿಯನ್ನ ಈ ಹಗ್ಗದಿಂದ ಕಟ್ತಾರೆ. ಅದು ಗಣಪತಿಗೆ ಮೇಖಲೆಯಂತೆ ಬಂದಂತ ಸರ್ಪ. ಈ ಧಾನ್ಯಗಳಿವೆ ಅಂದ್ರೆ ಅಲ್ಲಿ ಇಲಿಗಳು ಓಡಾಡುವುದೇ ಹೌದು. ಹಾಗಾಗಿ ಮೂಷಕ. ಮತ್ತು ಧಾನ್ಯವನ್ನ ಹೊಡೆದು ತೆಗೆದುಕೊಳ್ಬೇಕು, ಪೈರನ್ನ ಮತ್ತೆ ಹೊಡೆದು ಅದನ್ನು ಮೊರದಲ್ಲಿ ತುಂಬಿಸಿಕೊಂಡು ಆ ಗಾಳಿಗೆ ಹಾಕಿ ತೂರ್ಪೆತ್ತುವುದು ಅಂತ ಕರೀತಾರೆ ನಮ್ಮ ಕಡೆ. ಆಮೇಲೆ ಅದನ್ನ ಕಾಳು ಜೆಳ್ಳನ್ನ ಬೇರ್ಪಾಡು ಮಾಡುವಂಥದ್ದು, ಅದಕ್ಕೆ ಶೂರ್ಪ ಬಳಸ್ತೀವಿ, ಅದು ಮೊರ, ಅದು ಶೂರ್ಪಕರ್ಣತ್ವ. ಮತ್ತು ಯಾವಾಗ ಧಾನ್ಯ ಹಾಗೆ ರಾಶಿಯಾಗುತ್ತೋ ಕೃಷಿಯ ಪರಿಕರಗಳನ್ನೆಲ್ಲವನ್ನ ಬಳಸಿಕೊಂಡು ಅದನ್ನು ಮುಂದೆ ಇಟ್ಟು ಪೂಜೆ ಮಾಡುವಂಥದ್ದು ಕೂಡ ಆಗುತ್ತೆ. ಮೊದಲಿಗೆ ನಾವು ಮಾಡುವ ಪೂಜೆ ಯಾವುದು? ಈ ಧಾನ್ಯ ಪೂಜೆಯನ್ನೇ ಮಾಡ್ತೀವಿ. ಆಮೇಲೆ ಮನೆಗೆ ಹೋದ್ಮೇಲೆ ಮಿಕ್ಕಿದ್ದೆಲ್ಲ ಪೂಜೆ. ಆಗ ನೇಗಿಲನ್ನು ಇಡ್ತೀವಿ. ನೇಗಿಲಿಗಿರೋದು ಒಂದೇ ಹಲ್ಲು, ಅದು ಏಕದಂತ. ಹೀಗೆ ಏಕದಂತ, ಶೂರ್ಪಕರ್ಣ, ಸರ್ಪಮೇಖಲ, ಆಖುವಾಹನ, ಆದ್ಯ ಪೂಜಿತ ಮತ್ತು ಅಲ್ಲಿ ಸಿಗುವಂಥದ್ದು ಗರಿಕೆಯ ಇನ್ಯಾವುದು ಇರುವಂಥದ್ದಲ್ಲ. ಹೀಗೆ ಇವೆಲ್ಲ ಕೂಡ ಸೇರಿಕೊಂಡು ಬಂದು ಗಣಪತಿಯ ಆರಾಧನೆ ಆಗಿರುವಂಥದ್ದು. ಇದು ಪೃಥ್ವಿ ಸ್ವರೂಪ, ಇದು ಕೃಷಿ ಸ್ವರೂಪವಾದದ್ದು. ಇದು ಎಲ್ಲ ನಾಗರಿಕತೆಯಲ್ಲಿ ಇರುವುದು. ಆರ್ಯ ಅನಾರ್ಯ ಅಂದ್ರೆ ಆ ಆರ್ಯರು ಏನು ಗಾಳಿ ಕುಡ್ಕೊಂಡು ಬದುಕಿರ್ತಾರ? ಧಾನ್ಯವನ್ನು ಅವರು ಬಳಸೋದಿಲ್ವ? ಅವರೇನು ಮೊರ ಅಲ್ಲದೆ ಜರಡಿನಲ್ಲಿ ಏನಾದ್ರು ಕೀರ್ತಾರ? ಅವ್ರ ನೇಗಿಲಲ್ಲದೆ ಇನ್ಯಾವುದಾದ್ರೂ ಅವರ ಲೇಖನಿಯಲ್ಲಿ ಏನಾದ್ರು ಉಳುಮೆ ಮಾಡ್ತಾರಾ? ಖಂಡಿತ ಇಲ್ಲ. ಇದು ಸಾರ್ವತ್ರಿಕವಾದದ್ದು. ಗಣಪತಿ ಆ ದೃಷ್ಟಿಯಿಂದ ವಿಶ್ವವ್ಯಾಪಿ. ಈ ಗಣಪತಿ ಆದಿಭೌತಿಕವಾಗಿ ಕೃಷಿ ಅಧಿಪತಿ ಆದವನು, ಆಧ್ಯಾತ್ಮಿಕವಾಗಿ ವಾಕ್ಪತಿ, ಆದಿದೈವಿಕವಾಗಿ ಈ ಎಲ್ಲ ಪುರಾಣ ಎಲ್ಲ ಇರುವಂಥದ್ದು. ಆತ ಆಧ್ಯಾತ್ಮಿಕವಾಗಿ ವಾಕ್ಸ್ವರೂಪಿ ಆದವನು. ಎಲ್ಲ ವರ್ಣಗಳು ಗಣ, ಆ ಗಣಗಳಿಗೆ ಅಧಿಪತಿ ಆದಂಥವನು, ಸಕಲ ವರ್ಣಗಳ ಅಧಿಪತಿಯಾಗಿ ನಿಂತಂಥವನು. ಅದಕ್ಕೆ ಅವನು ಬ್ರಹ್ಮಚಾರಿ ವರ್ಣೀ ಅಂತ ಅನಿಸಿಕೊಂಡಿದ್ದಾನೆ. ಇದು ಗಣಪತಿ ತತ್ವದ ಹಿಂದೆ ಇರುವಂತಹ ವೈದಿಕವಾದ ವಿವರಣೆ.